ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀ ರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಮರುದಿನ ಮುಖ್ಯ ಪಾರುಪತ್ತೆದಾರರಿಗೆ ಮಥುರನಿಂದ ಒಂದು ಚೀಟಿ ಬಂದಿತು. ಭಟ್ಟಾಚಾರ್ಯರು ತಮಗಿಷ್ಟ ಬಂದ ರೀತಿಯಲ್ಲಿ ಪೂಜೆ ಮಾಡಬಹುದು, ಅವರೇನು ಮಾಡಿದರೂ ಯಾರೂ ಅವರನ್ನು ತಡೆಯಬಾರದು ಮತ್ತು ಅಲ್ಲಿ ಏನೇ ನಡೆದರೂ ನಮಗೆ ವಿಷಯವನ್ನು ತಿಳಿಸಿ ಬಳಿಕ ನಮ್ಮ ಸೂಚನೆಯಂತೆ ನಡೆದುಕೊಳ್ಳಬೇಕು. ಇದನ್ನು ಎಲ್ಲರೂ ತಿಳಿದಿರತಕ್ಕದ್ದು. ಬಾಬುಗಳ ಆಜ್ಞೆಯನ್ನು ಕೇಳಿ ಅಧಿಕಾರಿಗಳೆಲ್ಲ ಹೌಹಾರಿದರು. ಇದೇನಿದು, ಏನೋ ಹೆಚ್ಚು ಕಡಿಮೆಯಾದಂತಿದೆ. ಪೂಜಾರಿಗಳು ಯಜಮಾನರೆದುರಿಗೆ ಬೇರೇನಾದರೂ ನಾಟಕ ಆಡಿದರೂ ಹೇಗೆ? ಇಲ್ಲವೇ ಯಜಮಾನರಿಗೆ ಮಂಕುಬೂದಿ ಎರಚಿದರೆ? ಅಥವಾ ಧಣಿಗಳಿಗೆ ಏನೂ ತೋಚಲೇ ಇಲ್ಲವೋ? ಹೀಗೆ ಬಗೆ ಬಗೆಯಾಗಿ ಮಾತನಾಡಿಕೊಂಡರು. ಆದರೆ ಏನೂ ಇತ್ಯರ್ಥವಾಗಲಿಲ್ಲ. ಕೊನೆಗೆ ಏನೋ ದೊಡ್ಡವರ ಸಮಾಚಾರ, ಇನ್ನೂ ನಾವೇನಾದರೂ ತಲೆ ಹಾಕಿದರೆ ನಮಗೆ ಕಷ್ಟ, ಸರಿ ಬಿಡಿ, ಅವರಿಗೇ ಇಲ್ಲದ ಉಸಾಬರಿ ನಮಗೇಕೆ ಎಂದುಕೊಂಡು ತೆಪ್ಪಗಾದರು. ಆದರೆ ರಾಣಿ ರಾಸಮಣಿಯೂ ಮಥುರ ಬಾಬುವು ರಾಮಕೃಷ್ಣರ ಮೇಲಿಟ್ಟಿದ್ದ ಭಕ್ತ್ಯಾದರಗಳನ್ನು ಕಂಡು ಅಧಿಕಾರಿಗಳು ಮನದಲ್ಲೇ ಲೆಕ್ಕ ಹಾಕಿದ್ದರು. ಈ ಪೂಜಾರಿಗೆ ಬುದ್ಧಿ ನೆಟ್ಟಗಿಲ್ಲವೆಂಬುದು ಮಾತ್ರ ಖಂಡಿತ. ಸಾಹುಕಾರರಿಗೇನೋ ಇವನ ಮೇಲೆ ಖಯಾಲಿ ಬೆಳೆದಿದೆ, ಆದ್ದರಿಂದಲೇ ಇವನ ಕೆಲಸ ಇನ್ನೂ ಉಳಿದುಕೊಂಡಿದೆ. ಆದರೆ ಈ ಬಗೆಯ ವಿಶ್ವಾಸವನ್ನು ಎಷ್ಟು ದಿನ ತಾನೇ ಉಳಿಸಿಕೊಳ್ಳಲು ಸಾಧ್ಯ? ಯಾವತ್ತೋ ಒಂದು ದಿನ ಏನೋ ಹೆಚ್ಚು ಕಡಿಮೆಯಾಗುತ್ತದೆ. ಆಗ ಸಾಹುಕಾರರು ಒದ್ದೋಡಿಸುತ್ತಾರೆ. ದೊಡ್ಡ ಮನುಷ್ಯರ ಸಹವಾಸ ಹೀಗೆಯೇ ಎಂದು ಹೇಳಲು ಬರುವುದೇ? ಇರಲಿ ಇರಲಿ, ನೋಡೋಣ. ದೇವಾಲಯದ ಪಾರುಪತ್ತೆದಾರರಿಗೆ ಶ್ರೀರಾಮಕೃಷ್ಣರ ಬುದ್ಧಿ ಸ್ವಾಸ್ಥ್ಯದ ಬಗ್ಗೆ ಅನುಮಾನ ಉಂಟಾಗಿದ್ದುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಏಕೆಂದರೆ ಆ ಬಗೆಯ ವರ್ತನೆಯನ್ನೆಲ್ಲ ಯಾರು ಕಂಡಿದ್ದಾರು, ಯಾರು ಕೇಳಿದ್ದಾರು? ಆದರೆ ಹಿಂದೂ ಶಾಸ್ತ್ರಗಳಲ್ಲಿ ಇದರ ಪ್ರಸ್ತಾಪವಿದೆ. ಇದರ ಲಕ್ಷಣಗಳನ್ನು, ವೈಶಿಷ್ಟ್ಯಗಳನ್ನು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಉದಾಹರಣೆಗೆ, ಭಕ್ತಿಯಲ್ಲಿ ಎರಡು ವಿಧ. ಒಂದನೆಯ ವರ್ಗಕ್ಕೆ ಸೇರಿದ ಭಕ್ತ ದೇವರನ್ನು ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜಿಸುತ್ತಾನೆ. ದಿನಕ್ಕೆ ಎಷ್ಟು ಬಾರಿ ಸ್ನಾನ ಮಾಡಬೇಕೆಂದಿದೆಯೋ ಅಷ್ಟು ಬಾರಿ ಸ್ನಾನ ಮಾಡುತ್ತಾನೆ. ವ್ರತ, ನಿಯಮ, ಉಪವಾಸ, ಪಥ್ಯಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾನೆ. ನಿರ್ದಿಷ್ಟವಾದ ಮಂತ್ರಗಳನ್ನೇ ಹೇಳುತ್ತಾನೆ. ಇದು ಒಂದು ಬಗೆಯ ಭಕ್ತಿ.
ಇನ್ನೊಂದು ವರ್ಗದ ಭಕ್ತನಿಗೆ ಇಂತಹ ವಿಧಿ ನಿಯಮಗಳೊಂದೂ ಇಲ್ಲ. ಅವನು ಭಗವಂತನೊಂದಿಗೆ ಒಂದು ರೀತಿಯ ಆತ್ಮೀಯ ಸಂಬಂಧ ಬೆಳೆಸಿಕೊಳ್ಳುತ್ತಾನೆ. ಆ ಸಂಬಂಧ ಎಷ್ಟು ಗಾಢವಾದುದೆಂದರೆ ಭಕ್ತನು ಕಟ್ಟುಕಟ್ಟಳೆಗಳನ್ನೆಲ್ಲ ಮರೆತು ಬಿಡುತ್ತಾನೆ. ಬದಲಾಗಿ ತನ್ನ ಅಂತರಂಗದ ಪ್ರೇರಣೆಯಂತೆ ನಡೆದುಕೊಳ್ಳುತ್ತಾನೆ. ಮೊದಲನೆಯ ವಿಧದ ಭಕ್ತಿಗೆ ವೈಧಿ ಭಕ್ತಿ ಎಂದು ಹೆಸರು, ಎರಡನೆಯದಕ್ಕೆ ಪ್ರೇಮಾಭಕ್ತಿ ಎಂದು ಹೆಸರು. ಮೊದಲನೆಯದು ಎರಡನೆಯದಕ್ಕೆ ಮೆಟ್ಟಿಲು ಎಂದರೆ ಒಬ್ಬನ ಭಕ್ತಿಯು ಪೂರ್ಣವಾಗಿ ಬೆಳೆದು ಮಾಗಿದ ಮೇಲೆ ಮಾತ್ರ ಅವನಲ್ಲಿ ಪ್ರೇಮಾಭಕ್ತಿಯ ದಿವ್ಯ ಭಾವ ಉದಿಸಲು ಸಾಧ್ಯ. ಶ್ರೀರಾಮಕೃಷ್ಣರಲ್ಲಿ ಉಂಟಾಗಿದ್ದುದು ಈ ರೀತಿಯ ಪ್ರೇಮಾಭಕ್ತಿಯ ಉತ್ಕಟಾವಸ್ಥೆ ಎಂಬುದು ಸುಸ್ಪಷ್ಟ. ಆದರೆ ಅವರಲ್ಲಿ ಈ ಬಗೆಯ ವಿಕಾಸ ಎಷ್ಟು ವೇಗವಾಗಿ ಮತ್ತು ಎಷ್ಟು ಸಹಜವಾಗಿ ಆಯಿತೆಂದರೆ ಸ್ವತಃ ಅವರಿಗೂ ಅದು ಅರಿವಾಗಲಿಲ್ಲ. ತಾನು ಯಾವುದೋ ಪ್ರಬಲ ಶಕ್ತಿಯೊಂದರ ಆಜ್ಞಾಧಾರಕನಾಗಿದ್ದೇನೆ ಎಂದಷ್ಟೇ ಅವರಿಗೆ ಗೊತ್ತಾಗಿತ್ತು. ಎಷ್ಟೋ ಸಲ ತಮ್ಮ ವರ್ತನೆಯನ್ನು ಕಂಡು, ತಮ್ಮ ಮನೋಭಾವವನ್ನು ಕಂಡು, ಇದೇನು ನಾನು ಮಾಡುತ್ತಿರುವುದು ಸರಿಯಾಗಿದೆಯೇ ಎಂದು ತಮ್ಮನ್ನು ತಾವೇ ಕೇಳಿಕೊಳ್ಳುತ್ತಿದ್ದರು. ಬಳಿಕ ದಾರಿಗಾಣದೆ ಮತ್ತೆ ಜಗನ್ಮಾತೆಯ ಬಳಿಗೇ ಓಡಿ ಹೋಗಿ ಆಕೆಯ ಮುಂದೆ ಅಳುತ್ತಿದ್ದರು. ಅಮ್ಮ, ಈಗ ನೀನೇ ದಾರಿ ತೋರಬೇಕು. ಅಮ್ಮ, ಇಲ್ಲಿಯವರೆಗೆ ನೀನು ಹೇಗೆ ನನ್ನ ಕೈ ಹಿಡಿದು ನಡೆಸಿದೆಯೋ ಮುಂದೆಯೂ ಹಾಗೆಯೇ ನಡೆಸಬೇಕಮ್ಮ ಎಂದು ಆಕೆಯನ್ನು ಅಂಗಲಾಚಿ ಬೇಡುತ್ತಿದ್ದರು. ರಾಮಕೃಷ್ಣರು ದೇವಿಯ ದರ್ಶನಕ್ಕಾಗಿ ಹಂಬಲಿಸುತ್ತಾ ಹುಚ್ಚರಂತಾಗಿದ್ದ ಆ ಸಮಯದಲ್ಲಿ ಅವರ ಶರೀರ ಎಂತಹ ಆಘಾತಗಳಿಗೆ ಒಳಗಾಯಿತು ಎಂಬುದನ್ನು ನೋಡಿದ್ದೇವೆ. ಆಹಾರ, ವಿಶ್ರಾಂತಿ, ನಿದ್ರೆಗಳಿಲ್ಲದೆ ಹಗಲಿರುಳೆನ್ನದೆ ಮಾಡಿದ ಕಠಿಣತಮ ವ್ರತ ನಿಯಮ ವ್ರತ ನಿಯಮಗಳಿಂದಾದ ಶ್ರಮ ಒಂದೆಡೆಯಾದರೆ, ಅದಕ್ಕಿಂತಲೂ ದುರ್ಭರವಾದುದು ಮನಸ್ಸಿನ ಪ್ರಚಂಡ ಭಾವೋದ್ವೇಗದ ಅಲೆಗಳಿಂದ ಶರೀರದ ಮೇಲಾದ ಪರಿಣಾಮ. ಆಧ್ಯಾತ್ಮಿಕ ಭಾವಲಹರಿಗಳು ಮನಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಮಹಾಪೂರದಂತೆ ನುಗ್ಗಿ ಬಂದಾಗ ಎಂಥವರಿಗಾದರೂ ಅದನ್ನು ತಡೆಹಿಡಿಯುವುದಾಗಲಿ ಮುಚ್ಚಿಟ್ಟುಕೊಳ್ಳುವುದಾಗಲಿ ದುಸ್ಸಾಧ್ಯ. ಅಷ್ಟೇ ಅಲ್ಲ, ಮಾನವನ ಜಡದೇಹವು ಆ ಆಘಾತವನ್ನು ತಾಳಲಾರದೆ ಹೋಗಬಹುದು. ಎಷ್ಟೋ ಜನ ಸಾಧಕರು ಈ ಅವಸ್ಥೆಯಲ್ಲಿ ಮರಣಕ್ಕೀಡಾಗುವುದೂ ಇದೆ. ಆದ್ದರಿಂದ ಪರಿಪೂರ್ಣ ಭಕ್ತಿಯಿಂದಾಗಲಿ ಪರಿಪೂರ್ಣ ಜ್ಞಾನದಿಂದಾಗಲಿ ಉದಿಸುವ ಭಾವದಲೆಗಳನ್ನು ತಡೆದುಕೊಳ್ಳಬೇಕಾದರೆ ಶರೀರ ತುಂಬ ದೃಢವಾಗಿರಬೇಕಾಗುತ್ತದೆ. ಆದರೆ ನಾವು ಯಾರನ್ನು ಅವತಾರ ಪುರುಷರೆಂದು ಕರೆಯುವೆವೋ ಅವರು ಮಾತ್ರವೇ ಈ ಬಗೆಯ ಆಧ್ಯಾತ್ಮಿಕ ಭಾವಗಳ ರಭಸವನ್ನು ಸಹಿಸಲು ಸಮರ್ಥರಾಗಿರುತ್ತಾರೆ.
ಭಕ್ತಿಶಾಸ್ತ್ರಗಳು ಮತ್ತೆ ಮತ್ತೆ ಹೇಳುತ್ತವೆ, ಅವತಾರ ಪುರುಷರ ಶರೀರಗಳು ಶುದ್ಧ ಸಾತ್ವಿಕ ಅಂಶದಿಂದ ತಯಾರಾದವುಗಳು ಎಂದು. ಆ ಶರೀರಗಳಿಗೆ ಯಾತನೆಯೇ ಉಂಟಾಗುವುದಿಲ್ಲ ಎಂದರ್ಥವಲ್ಲ. ಆದರೆ ಸಾತ್ವಿಕ ಶರೀರಗಳಾದ ಅವತಾರ ಪುರುಷರು ಆಧ್ಯಾತ್ಮಿಕ ಭಾವಾವೇಗಗಳ ರಭಸವನ್ನು ತಡೆದುಕೊಳ್ಳಬಲ್ಲರು ಎಂಬುದು ನಾವಿಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.